ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ. ಗೌರಿಬಿದನೂರು ತಾಲೂಕು ನಗರಕೆರೆ ಹೋಬಳಿಯ ಕದಿರೇನಹಳ್ಳಿಯಲ್ಲಿ ದಿನಾಂಕ 18/5/2025ರಂದು ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಏರ್ಪಡಿಸಲಾಗಿತ್ತು. ಈ ಜೀರ್ಣೋದ್ಧಾರದಲ್ಲಿ ದಿನಾಂಕ 16/5/2025ರ ಶುಕ್ರವಾರದಂದು ಗಂಗೆ ಪೂಜೆ, ಗಣಪತಿ ಪೂಜೆ ಮತ್ತು ದಿನಾಂಕ 17/5/2025ರ ಶನಿವಾರದಂದು ಕಳಶ ಪ್ರತಿಷ್ಠಾಪನೆ, ಗಣಪತಿ ಹೋಮ ಹಾಗೂ ದಿನಾಂಕ 18/5/2025 ಭಾನುವಾರದಂದು ಪ್ರಾಣ ಪ್ರತಿಷ್ಠಾಪನೆ, ಕಳಶ ಮೆರವಣಿಗೆ, ಮಹಾಕುಂಭಾಭಿಷೇಕ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಗೌರಿಬಿದನೂರು ವಿಧಾನಸಭಾ ಶಾಸಕರಾದ ಮಾನ್ಯ ಕೆಎಚ್ ಪುಟ್ಟಸ್ವಾಮಿಗೌಡರು ಮಾತನಾಡಿ, ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವರ ಪ್ರತಿಷ್ಠಾಪನೆ ಮಾಡಿದ್ದು ಆ ಸ್ವಾಮಿಯ ಆಶೀರ್ವಾದ ಮತ್ತು ಕೃಪಕಟಾಕ್ಷ ಈ ಊರಿನ ಜನರ ಮೇಲೆ ಇರಲಿ. ಅದೇ ರೀತಿ ಇಡೀ ಗ್ರಾಮದ ಜನತೆ ಪ್ರೀತಿ ವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ತಿಳಿಸಿದರು. ಅದೇ ರೀತಿ ದೇವಸ್ಥಾನಕ್ಕೆ ಬರಲು ಮಳೆ ಬಂದರೆ ರಸ್ತೆಯಲ್ಲಿ ಓಡಾಡಲು ಆಗೋದಿಲ್ಲ. ಆದ್ದರಿಂದ ಈ ಊರಿನ ಗ್ರಾಮಸ್ಥರ ಬೇಡಿಕೆಯಂತೆ ರಸ್ತೆಯನ್ನು 2 ತಿಂಗಳ ಒಳಗಾಗಿ ನಿರ್ಮಿಸಿಕೊಡ್ತೇನೆ ಅಂದರು. ಇದೇ ಸಂದರ್ಭದಲ್ಲಿ ಮಣಿವಾಳ ನಾಗೇಂದ್ರ, ಆರ್ಆರ್ ರೆಡ್ಡಿ ಹಾಗೂ ನಗರಕೆರೆ ಹೋಬಳಿಯ ಕೆಎಚ್ಪಿ ಮುಖಂಡರು ಮತ್ತು ಕದಿರೇನಹಳ್ಳಿಯ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿಯ ಸದಸ್ಯರು ಮತ್ತು ಗ್ರಾಮಸ್ಥರು, ಯುವಕರು ಭಾಗವಹಿಸಿದರು.
ಕದಿರೇನಹಳ್ಳಿ ಗ್ರಾಮದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರೇ, ಎಲ್ಲ ಅಕ್ಕ ತಂಗಿಯರೇ, ಈ ಗ್ರಾಮದಲ್ಲಿ ಅಭಯ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆಯಾಗಿ ಎಲ್ಲರೂ ಕೂಡ ಭಕ್ತಿ ಭಾವದಿಂದ ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಮಾಡಿದ್ರಿ. ಆಂಜನೇಯ ಸ್ವಾಮಿಯ ಒಂದು ಅನುಗ್ರಹ, ಒಂದು ಆಶೀರ್ವಾದ ಗ್ರಾಮದ ಮೇಲೆ ಇರಲಿ, ಹಾಗೆ ನಮ್ಮ ನಿಮ್ಮ ಮೇಲೆ ಎಲ್ಲರ ಮೇಲೂ ಇರಲಿ ಅಂತ ಆ ದೇವರನ್ನ ಕೋರ್ಕೊಂಡು, ಆ ದೇವರು ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸ್ಕೊತೀನಿ. ಅದೇ ರೀತಿ ದೇವರ ಆಶೀರ್ವಾದದಿಂದ ಇಡೀ ಗ್ರಾಮದ ಜನತೆ ಒಗ್ಗಟ್ಟಾಗಿ, ಅನ್ಯೋನ್ಯವಾಗಿ, ಒಬ್ರಿಗೊಬ್ರು ಪ್ರೀತಿ ವಿಶ್ವಾಸದಿಂದ ಮುಂದಿನ ದಿನಗಳಲ್ಲಿ ಅನ್ಯೋನ್ಯವಾಗಿ ಜೀವನವನ್ನು ಸಾಗಿಸಿ, ಬದುಕನ್ನು ಸಾಗಿಸಿ ಎಲ್ಲ ಅಣ್ತಮ್ಮಂದಿರ್ತಾರೆ ಇರಿ ಅಂತ ಕೇಳ್ಕೊತಾ, ನಿಮ್ಮ ಎಲ್ಲ ಪ್ರೀತಿ ವಿಶ್ವಾಸ ನನ್ನ ಮೇಲೂ ಕೂಡ ಇರಲಿ. ಯಾವತ್ತೂ ಗ್ರಾಮದ ಜನತೆಯ ಹಿರಿಯರ, ಹೆಣ್ಮಕ್ಳ ಎಲ್ಲರ ಆಶೀರ್ವಾದ ನಮ್ಮ KHB ಬಣದ ಮೇಲೆ ಇರಲಿ ಅಂತ ಕೇಳ್ಕೊಂಡು, ಇವತ್ತ ಇಷ್ಟು ಒಗ್ಗಟ್ಟಾಗಿ ನೀವೆಲ್ಲ ದೇವರ ಒಂದು ಪ್ರತಿಷ್ಠಾಪನೆ ಮಾಡೋದಕ್ಕೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.